ನಮಸ್ಕಾರ, ಪಬ್ಲಿಕ್ ಎಕ್ಸ್ಪ್ರೆಸ್ ನ್ಯೂಸ್ಗೆ ಸ್ವಾಗತ. ನಾನು ಮಾಲಾ ಹಾಸನ್. ಈಗ ಹೆಡ್ಲೈನ್.
ಅಟಲ್ ಬಿಹಾರಿ ವಾಜಪೇಯಿ ಅವರ ನೂರ ಒಂದನೇ ಜನ್ಮ ಶತಮಾನೋತ್ಸವ ಸ್ಮರಣಾರ್ಥವಾಗಿ ಸಸಿಗಳನ್ನು ನೆಡುವ ಪರಿಸರ ಸ್ನೇಹಿ ಅಭಿಯಾನ. ವಾಜಪೇಯಿ ಅವರು ಪ್ರಪಂಚ ಕಂಡ ಶ್ರೇಷ್ಠ ವಾಗ್ಮಿ ಹಾಗೂ ಸಂಘಟಕ ನಾಯಕ. ಕಾರ್ಯಕ್ರಮದಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಸಿದ್ದೇಶ್ ನಾಗೇಂದ್ರ ಅಭಿಮತ. ಹಾಸನ ಜಿಲ್ಲಾ ಬ್ರಾಹ್ಮಣ ಸಭಾ ವತಿಯಿಂದ ವಿಶ್ವಹಿತ ಚಿಂತಕರ ಸಮಾವೇಶ, ಧಾರ್ಮಿಕ ಜಾಗೃತಿ ಹಾಗೂ ಸಂಸ್ಕಾರಗಳ ಮಹತ್ವಕ್ಕೆ ಒತ್ತು. ಕರ್ನಾಟಕ ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶ ಶ್ರೀಶಾನಂದ ಅಭಿಮತ.
ಭಾರತ ರತ್ನ ಮಾಜಿ ಪ್ರಧಾನಿಗಳಾದ ದಿವಂಗತ ಶ್ರೀಯುತ ಅಟಲ್ ಬಿಹಾರಿ ವಾಜಪೇಯಿ ಅವರ ನೂರ ಒಂದನೇ ಜನ್ಮ ಶತಮಾನೋತ್ಸವದ ಅಂಗವಾಗಿ ಜಿಲ್ಲಾ ಮಟ್ಟದಲ್ಲಿ ಸಸಿಗಳನ್ನು ನೀಡುವ ಕಾರ್ಯಕ್ರಮ ನೆರವೇರಿತು.
ಈ ವೇಳೆ ಮಾತನಾಡಿದ ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಸಿದ್ದೇಶ್ ನಾಗೇಂದ್ರ, ಪ್ರಪಂಚ ಕಂಡಂತ ಶ್ರೇಷ್ಠ ವಾಗ್ಮಿ ವಾಜಪೇಯಿಯವರು ಕಾಂಗ್ರೆಸ್ನ ದೇಶ ವಿರೋಧಿ, ಹಿಂದೂ ವಿರೋಧಿ ನೀತಿಯ ಹೋರಾಡಿದ ಮೊದಲ ವ್ಯಕ್ತಿಯಾಗಿದ್ದು, ಸಂಘದ ಆಜ್ಞೆಯ ಮೇರೆಗೆ ರಾಜಕೀಯ ಪಕ್ಷ ಪ್ರಾರಂಭಿಸಿದ ಅವರು ಬಿಜೆಪಿ ಪಕ್ಷ ಸಂಘಟನೆಯಲ್ಲಿ ಮಹತ್ತರ ಕಾರ್ಯ ಸಾಧಿಸಿದ್ದಾರೆ. ವಾಜಪೇಯಿ ಅವರು ಮಾಜಿ ಪ್ರಧಾನಿಯಾಗಿ ಹತ್ತು ಹಲವು ಜನಪರ ಕಾರ್ಯಕ್ರಮಗಳನ್ನು ಜಾರಿಗೆ ತಂದಿದ್ದಾರೆ. ಚತುಷ್ಪಥ ರಸ್ತೆ, ಗ್ರಾಮ ಸಡಕ್ ಯೋಜನೆ ಸೇರಿದಂತೆ ಹಲವು ಜನಪರ ಕಾರ್ಯಕ್ರಮಗಳನ್ನು ಜಾರಿಗೊಳಿಸಿ ಜನರ ಮನಸ್ಸಿನಲ್ಲಿ ಇಂದಿಗೂ ಜೀವಂತವಾಗಿದ್ದಾರೆ ಎಂದರು.
ಸುಸಂದರ್ಭಕ್ಕಾಗಿ ಇಡೀ ರಾಷ್ಟ್ರಾದ್ಯಂತ ನಾವು ಪ್ರತಿಯೊಂದು ನಗರಗಳಲ್ಲಿ ಹತ್ತು ಗಿಡಗಳನ್ನು ನೆಟ್ಟು ಅದಕ್ಕೆ ಪೋಷಕರನ್ನು ಇಡುವಂಥ ಯೋಜನೆಯಲ್ಲಿದ್ದೇವೆ. ಕನಿಷ್ಠ ಮೂರು ದಿನ ಮೂರು ವರ್ಷಗಳ ಕಾಲ ಅವರ ಅದಕ್ಕೊಂದು ಪೋಷಕರನ್ನು ನೇಮಿಸಿ ಆ ಗಿಡಗಳನ್ನು ಅವರು ಪಾಲನೆ ಮಾಡುವ ರೀತಿಯಲ್ಲಿ ನಾವು ಯೋಜನೆಯನ್ನು ಹಾಕ್ಕೊಂಡಿದ್ದೇವೆ. ಹಾಗಾಗಿ ಇವತ್ತು ಹಾಸನ ನಗರದಲ್ಲಿ ನಮ್ಮ ಇಲ್ಲಿ ವ್ಯಾಪ್ತಿಗೆ ಬರ್ತಕ್ಕಂಥ ಹತ್ತು ಮಂಡಲಗಳು, ವಿಧಾನಸಭಾ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಸಂಘಟನಾತ್ಮಕ ಮಂಡಲಗಳು ಅಂದರೆ ಏನು ತಾಲೂಕುಗಳು ಅಂತ ಕರಿತೀವಿ, ಅದರ ಹತ್ತು ತಾಲೂಕಿನ ಸಂಕೇತವಾಗಿ ಇಲ್ಲಿ ಹತ್ತು ಗಿಡಗಳನ್ನು ಉದ್ಯಾನವನದಲ್ಲಿ ನಮ್ಮ ಎಲ್ಲರ ಪಕ್ಷದ ಹಿರಿಯರು ಆಗಿರ್ತಕ್ಕಂಥ ನಮ್ಮ ಕಾಂತಣ್ಣವರಿದ್ದಾರೆ, ರಮೇಶ್ ಅಣ್ಣವರಿದ್ದಾರೆ, ರಂಗೇಗೌಡರಿದ್ದಾರೆ, ಕೇಶವಣ್ಣವರಿದ್ದಾರೆ, ಹಾಗೆಯೇ ಪ್ರೇಮಣ್ಣವರಿದ್ದಾರೆ. ಇವರೆಲ್ಲರ ಹಿರಿಯರ ಒಂದು ಏನು ಈ ಸಂಘಟನೆಯ ಮುಂಚೂಣಿಯನ್ನು ವಹಿಸಿದ್ರು. ಇವರೆಲ್ಲರ ಸಮಕ್ಷಮದಲ್ಲಿ ಈ ಹತ್ತು ಗಿಡಗಳನ್ನು ಭಾರತೀಯ ಜನತಾ ಪಾರ್ಟಿ ಜಿಲ್ಲಾ ಘಟಕದ ವತಿಯಿಂದ ನೆಟ್ಟಿದ್ದೇವೆ. ಇದ್ರ ಮುಖೇನ ಹಸಿರನ್ನು ಉಳಿಸ್ಬೇಕು, ಹಸಿರನ್ನು ಬೆಳೆಸಬೇಕು, ಮತ್ತು ಈ ದೇಶಕ್ಕೆ ಇನ್ನೇನು ನೂರ ನಲವತ್ತು ಕೋಟಿ ಜನಸಂಖ್ಯೆಯನ್ನು ಸಾಕಿ ಸಾಕ್ತಾಗಿರ್ತಕ್ಕಂಥ ನಮ್ಮ ಭಾರತ ಮಾತೆಗೆ ಪ್ರಕೃತಿಯನ್ನು ನಾವು ಮೊದಲು.
ಈ ಕಾರ್ಯಕ್ರಮದಲ್ಲಿ ಅಮಿತ್ ಶೆಟ್ಟಿ, ಗಿರೀಶ್ ನಂಬಿಹಳ್ಳಿ, ರಾಜ್ಕುಮಾರ್, ಕಾಂತರಾಜು, ರಂಗೇಗೌಡ, ಪ್ರೇಮ್ಕುಮಾರ್, ಶೋಭನ್ ಬಾಬು, ಗುರುಪ್ರಸಾದ್, ಜಯಣ್ಣ, ನಾರಾಯಣಗೌಡ, ರಾಜೀವ್, ನಾರಾಯಣಗೌಡ, ಗಂಗಾಧರ್, ಶೋಭಾ, ಇಂದಿರಾ, ಚಂದ್ರಕಲಾ, ಶೋಭಾ ಶಂಕರ್ ಮತ್ತು ಕಾರ್ಯಕರ್ತರು ಹಾಜರಿದ್ದರು.
ಹಾಸನ ಜಿಲ್ಲಾ ಬ್ರಾಹ್ಮಣ ಸಭಾ ವತಿಯಿಂದ ವಿಶ್ವ ಹಿತಚಿಂತಕರ ಸಮಾವೇಶವು ನಗರದ ಮಲೆನಾಡು ಕಾಲೇಜು ಆವರಣದಲ್ಲಿ ಶ್ರದ್ಧಾಭಕ್ತಿಯಿಂದ ನೆರವೇರಿತು.
ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಕರ್ನಾಟಕ ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರಾದ ಶ್ರೀ ಶಾನಂದರವರು, ಸಾಮಾನ್ಯವಾಗಿ ಸಮಾಜದಲ್ಲಿ ಯಾವುದೇ ಕಾರ್ಯಕ್ರಮವಾದರೂ ಊಟಕ್ಕೆ ಮಾತ್ರ ಜನ ಸೇರುತ್ತಾರೆ ಎಂಬ ಅಭಿಪ್ರಾಯವಿದೆ. ಆದರೆ ಇಂದಿನ ಈ ಸಮಾವೇಶವು ಬ್ರಾಹ್ಮಣರು ಕೇವಲ ಭೋಜನ ಪ್ರಿಯರಲ್ಲ, ಬಹುಜನ ಹಿತ ಚಿಂತಕರು ಹೌದು ಎಂಬ ಸಂದೇಶವನ್ನು ಸಮಾಜಕ್ಕೆ ನೀಡುವ ಉದ್ದೇಶದಿಂದ ಆಯೋಜಿಸಲಾಗಿದೆ ಎಂದರು. ಇಂದಿನ ಕಾಲಘಟ್ಟದಲ್ಲಿ ಲೋಕಹಿತಕ್ಕಾಗಿ ಕೋಟಿ ಯಜ್ಞ ಜಪಗಳಲ್ಲಿ ಸಾವಿರಾರು ಮಂದಿ ಭಾಗವಹಿಸಿ ಗಾಯತ್ರಿ ಮಂತ್ರ ಜಪ ಮಾಡಿರುವುದು ಸಂತಸದ ವಿಚಾರವಾಗಿದ್ದು, ಇದು ಸಮಾಜದಲ್ಲಿ ಧಾರ್ಮಿಕ ಹಾಗೂ ನೈತಿಕ ಮೌಲ್ಯಗಳನ್ನು ಬಲಪಡಿಸುವ ಮಹತ್ವದ ಹೆಜ್ಜೆಯಾಗಿದೆ ಎಂದರು. ಸಮಾವೇಶದಲ್ಲಿ ವಿಷ್ಣು ತತ್ವದ ಮಹತ್ವ, ಭಕ್ತಿ ಮಾರ್ಗ, ಧರ್ಮಾಚರಣೆ ಹಾಗೂ ಸನಾತನ ಸಂಸ್ಕೃತಿಯ ಮೌಲ್ಯಗಳು ಕುರಿತು ಧಾರ್ಮಿಕ ಪ್ರವಚನಗಳು ನಡೆಯಲಿವೆ. ಸಮಾಜದ ಹಿರಿಯರು, ಧರ್ಮ ಗುರುಗಳು ಹಾಗೂ ಪಂಡಿತರು ಭಾಗವಹಿಸಿ ಧಾರ್ಮಿಕ ಚಿಂತನೆಗಳನ್ನು ಹಂಚಿಕೊಳ್ಳುತ್ತಿದ್ದಾರೆ. ಈ ಸಮಾವೇಶದ ಪ್ರಮುಖ ಉದ್ದೇಶ ಧಾರ್ಮಿಕ ಜಾಗೃತಿಯನ್ನು ಮೂಡಿಸುವುದರ ಜೊತೆಗೆ ಯುವ ಪೀಳಿಗೆಗೆ ಸಂಸ್ಕಾರಗಳ ಮಹತ್ವವನ್ನು ಅರಿವಿಗೆ ತರುವುದು ಎಂದು ಆಯೋಜಕರು ತಿಳಿಸಿದ್ದಾರೆ. ಕಾರ್ಯಕ್ರಮದಲ್ಲಿ ಹಾಸನ ಜಿಲ್ಲೆಯ ವಿವಿಧ ಭಾಗಗಳಿಂದ ಭಕ್ತಾದಿಗಳು, ಸಮಾಜದ ಗಣ್ಯರು ಹಾಗೂ ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು.
ದೇಶ ಇದು. ಅಂತಹ ದೇಶವನ್ನ ಒಂದು ರೀತಿಯಲ್ಲಿ ಯಾವಾಗ ಹೇಗೆ ಇರಬೇಕು ಒಂದು ದೇಶ, ಆ ದೇಶದ ರಾಜ ಹೇಗಿರಬೇಕು, ರಾಜನ ಕರ್ತವ್ಯಗಳೇನು, ರಾಜ ಧರ್ಮಗಳೇನು, ಅವನ ಚಿಂತನೆಗಳು ಯಾವ ರೀತಿಯಲ್ಲಿರಬೇಕು ಎಂಬುದನ್ನೆಲ್ಲ ತೋರಿಸಿಕೊಟ್ಟಂತ ದೇಶದಲ್ಲಿ ಪುನಃ ಪುನಃ ನಾವು ಲೋಕ ಚಿಂತನೆಗೆ ಮತ್ತು ವರ್ಲ್ಡ್ ವೆಲ್ಫೇರ್ ಅನ್ನೋದನ್ನ ಏನ್ ಕರೀತಾ ಇದ್ದೀವಿ ನಾವು, ವಸುದೈವ ಕುಟುಂಬಕಂಬಂತಹ ವಿಶ್ವನಾಯಕನ ಆಗುವಂತಹ ವಿಶ್ವಗುರುವಾಗ್ತಕ್ಕಂತಹ ಒಂದು ವಿಚಾರದಲ್ಲಿ ದಾಪುಗಾಲಿಡ್ತಾ ಇದ್ದೇವೆ. ಅದಕ್ಕಾಗಿ ಇಂತಹ ಸಮ್ಮೇಳನಗಳು, ವಿಚಾರ ಮನ್ನ ಮಂಥನಗಳು ಆಗ್ಬೇಕಾಗಿದೆ ಅಂತ ಭಾವಿಸ್ತಾ ಇವತ್ತಿನ ಕಾರ್ಯಕ್ರಮದಲ್ಲಿ ಲೋಕಹಿತ ಕೋಟಿ ಗಾಯತ್ರಿ ಜಪಯಜ್ಞ ಸಮರ್ಪಣ ಅಂತ ಆಗ್ಲೇ ಮಂಜುನಾಥ್ ಮೂರ್ತಿಗಳು ಹೇಳಿದ್ದಾರೆ. ನಮ್ಮ ಉದ್ದೇಶ ಇದ್ದಿದ್ದು ಕೋಟಿ ಅಂತ, ಇನ್ನು ಕೇವಲ ಹದಿನಾಲ್ಕು ಲಕ್ಷ ಕಡಿಮೆ ಆಯ್ತು ಅಷ್ಟೇನೆ, ಎರಡು ಕೋಟಿ ಆಗ್ತಾ ಇತ್ತು. ಭಗವಂತನ ಇಚ್ಛೆ, ಅಧಿಕಸ್ಯ ಅಧಿಕಂ ಫಲಂ ಅಂತ. ಯಾರ್ಯಾರು ಗಾಯತ್ರಿಯನ್ನ ಒಮ್ಮೆಯಾದರೂ ಕೂಡ ಪಠಿಸಿದಿದ್ದೀರಿ ಅಂತಹವರ ಜನ್ಮ ಸಾರ್ಥಕ ಅಂತಕ್ಕಂಥದ್ದು ನಾನಲ್ಲ, ವೇದ ವಾಕ್ಯಗಳು ತಿಳಿಸ್ಕೊಡ್ತವೆ. ಬೇಕಾದಷ್ಟು ಅದಕ್ಕೆ ಮಾಹಿತಿಗಳು ಸಿಗ್ತಾ ಇದೆ. ಅಮೆರಿಕದ ತಂತ್ರಜ್ಞ ತನ್ನ ಸೈಂಟಿಫಿಕ್ ಮೆಥಡ್ ನಲ್ಲಿ ಹೇಳ್ತಾನೆ, ಗಾಯತ್ರಿ ಮಂತ್ರವನ್ನ ಜಪಿಸುವಾಗ ನಾಲಿಗೆ ಬಾಯಿಯ ಯಾವ ಯಾವ ಭಾಗಗಳಿಗೆ ಅದನ್ನ ತಗಲುತ್ತೆ, ಹಾಗೆ ತಗಲಿದಂತಾದಾಗ ಬ್ರೈನ್ ಅಲ್ಲಿ ಏನು ಸ್ಟಿಮ್ಯುಲೇಷನ್ಸ್ ಬರುತ್ತೆ ಅನ್ನೋದನ್ನ ಅವನು ವಿಜ್ಞಾನವಾಗಿ ತನ್ನ ಎಲ್ಲ ಪೇಪರ್ ಮುಖಾಂತರ ಹಾಕಿ ಅದನ್ನ ಯೂಟ್ಯೂಬ್ ನಲ್ಲಿ ಬಿಡ್ತಾನೆ. ಅದಕ್ಕೆ ಲಕ್ಷ ಕೋಟಿ ವ್ಯೂಗಳು ಇದೆ.
ನಾವು ಏನ್ ಸುಳ್ಳು ಹೇಳಿದ್ವಿ? ನಾವು ಹೇಳಿದ್ದು ಅದೇ ಅಲ್ವಪ್ಪ, ಉದ್ಧಾರ ಆಗ್ತೇ ಹೇಳ್ಕೊಳ್ಳೋ ಅಂತ. ಇವತ್ತು ಪರಿಸ್ಥಿತಿ ಏನ್ ಬಂದಿದೆ ಅಂತಂದ್ರೆ, ಒಂದು ಮಗುವಿಗೆ ನೂತನವಾಗಿ ಉಪನಯನವನ್ನ ಮಾಡಿ ಅವನನ್ನ ದ್ವಿಜನಾಗಿ ಮಾರ್ಪಡುವಂತ ಸಂದರ್ಭದಲ್ಲಿ ತಂದೆಯಾದವನು ಆ ಮಗುವಿನ ಕಿವಿಯಲ್ಲಿ ಆ ಗಾಯತ್ರಿ ಮಂತ್ರದ ಉಪದೇಶವನ್ನ ರಹಸ್ಯವಾಗಿ ಮಾಡಬೇಕಾಗಿತ್ತು ಅಂತ ಇತ್ತು. ಅನ್ಫಾರ್ಚುನೇಟ್ಲಿ ಏನಾಗಿದೆ ಅಂತಂದ್ರೆ, ತಂದೆಗೆ ಗೊತ್ತಾಗಲ್ಲ, ಪುರೋಹಿತರು ಶಾಲೆ ಒಳಗಡೆ ಸೇರ್ಕೊಂಡ್ಬಿಡ್ತಾರೆ. ಇದಕ್ಕೆ ಕಾರಣಕರ್ತರಾಗಬಾರ್ದು. ಇವತ್ತು ಅದು ಮಂತ್ರ ರಹಸ್ಯವಾಗಿ ಉಳಿಲಿಲ್ಲ. ಆದ್ರೆ ಗುರುಮುಖೇನ ಆಗ್ಬೇಕಾದಂಥದ್ದು ತಿಳ್ಕೋಬೇಕು. ಅನುರಾಧ ಪೌಡ್ವಾಲ್ ಆದಿಯಾಗಿ ಎಲ್ಲರೂ ಕೂಡ ಅದನ್ನ ಅವರ ಸಂಗೀತಕ್ಕೆ ತಕ್ಕಂತೆ ಹೇಳ್ಬಿಟ್ಟಿದ್ದಾರೆ. ಆ ರೀತಿ ಗಾಯತ್ರಿಯನ್ನ ಜಪಿಸ್ತಕ್ಕಂಥದ್ದಲ್ಲ. ಅದಕ್ಕೊಂದು ಮಾತ್ರ ಗಣ ಮತ್ತೆ ಅದಕ್ಕೆ ರೀತಿಯಾದ ಎಲ್ಲವನ್ನೂ ಇದೆ. ಅಂಗನ್ಯಾಸ, ಕರನ್ಯಾಸ ಅವನ್ನೆಲ್ಲ ಮಾಡಬೇಕಾಗಿರುತ್ತೆ. ಹಾಗೆ ಮಾಡಿದಾಗ ಹೆಚ್ಚುವರಿ ಫಲ, ಅದನ್ನ ಶಾಸ್ತ್ರೋಕ್ತ ರೀತಿಯಲ್ಲಿ ಮಾಡ್ತಕ್ಕಂಥದ್ದು ಅಂತ ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಹಾಗಾದ್ರೂ ಸರಿ, ಗಾಯತ್ರಿಯನ್ನ ನೆನೆದರೆ ಮನಸ್ಸಿನಲ್ಲಿರ್ತಕ್ಕಂಥ ಎಲ್ಲ ಪಾಪಗಳು ತೊಳೆತವೆ ಅನ್ನೋದನ್ನ ಹೇಳ್ತಾ ಅಷ್ಟು ಜಪವನ್ನ ಮಾಡಿ ಇವತ್ತು ಅದನ್ನ ಸಮರ್ಪಣೆ ಮಾಡ್ತಾ, ಅದಕ್ಕಾಗಿ ದಶಲಕ್ಷ ಗಾಯತ್ರಿ ಹವನವನ್ನ ನಾವು ನೋಡಿದ್ವಿ. ಗುರುಗಳ ಆಶೀರ್ವಾದದಿಂದ ಈ ಆಯೋಜಕರು ಅದನ್ನ ಮಾಡಿದ್ದಾರೆ.
ಬೇಲೂರು ತಾಲೂಕು ಅರಹಳ್ಳಿ ಪಂಚಾಯಿತಿ ವ್ಯಾಪ್ತಿಯ ವಿರಾಜಪೇಟೆ ಬೈಂದೂರು ರಾಜ್ಯ ಹೆದ್ದಾರಿ ಮರು ಡಾಂಬರೀಕರಣ ಕಾಮಗಾರಿ ಆರಂಭಗೊಳ್ಳುವ ಹಿನ್ನೆಲೆ ಶಾಸಕ ಎಚ್ ಕೆ ಸುರೇಶ್ ವಾಟೆಹಳ್ಳಿಯ ರಾಜ್ಯ ಹೆದ್ದಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿದರು.
ಬೇಲೂರು ತಾಲೂಕು ಲೋಕೋಪಯೋಗಿ ಇಲಾಖೆ ವತಿಯಿಂದ ಅರೆಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವಿರಾಜಪೇಟೆ ಬೈಂದೂರು ರಾಜ್ಯ ಹೆದ್ದಾರಿಗೆ ಮರು ಡಾಂಬರೀಕರಣ ಕಾಮಗಾರಿ ಆರಂಭವಾಗುವ ಹಿನ್ನೆಲೆ ವಾಟೆವಳೆ ಬಳಿ ರಸ್ತೆಗೆ ಗುದ್ದಲಿ ಪೂಜೆ ನೆರವೇರಿಸಿ ಮಾತನಾಡಿದ ಅವರು, ಅರೆಹಳ್ಳಿ ಪಟ್ಟಣದಿಂದ ಬ್ಯಾದನೆ ಗ್ರಾಮದವರೆಗೂ ಸುಮಾರು ಒಂದು ಪಾಯಿಂಟ್ ಐದು ಕೋಟಿ ರು ವೆಚ್ಚದಲ್ಲಿ ಎರಡು ಪಾಯಿಂಟ್ ಐದು ಕಿಲೋಮೀಟರ್ ರಸ್ತೆಯ ಮರು ಡಾಂಬರೀಕರಣ ಕಾಮಗಾರಿ ಸದ್ಯದಲ್ಲಿ ಆರಂಭವಾಗಲಿದೆ. ಮುಖ್ಯವಾಗಿ ರಾಷ್ಟ್ರೀಯ ಹೆದ್ದಾರಿಯನ್ನ ಸಂಪರ್ಕಿಸುವ ಪ್ರಮುಖ ರಸ್ತೆ ಇದಾಗಿರುವುದರಿಂದ ರಸ್ತೆಯು ಅಲ್ಲಲ್ಲಿ ಗುಂಡಿ ಬಿದ್ದು ಸುಗಮ ಸಂಚಾರ ಸವಾಲಾಗಿ ಪರಿಣಮಿಸುತ್ತಿದೆ. ಹಾಗಾಗಿ ಈ ರಸ್ತೆಯ ಮರು ಡಾಂಬರೀಕರಣಕ್ಕೆ ಆದ್ಯತೆ ನೀಡಿ ಶೀಘ್ರವಾಗಿ ಕಾಮಗಾರಿ ಮುಗಿಸಿ ಸವಾರರಿಗೆ ಅನುಕೂಲ ಮಾಡಿಕೊಡಲಾಗುವುದು ಎಂದರು.
ನಿಮಗೆ ನಮಸ್ಕರಿಸುತ್ತಾ, ಏನು ಈ ಭಾಗದ ರಸ್ತೆಗಳು, ರಾಜ್ಯ ಹೆದ್ದಾರಿ ರಸ್ತೆ ಸುಮಾರು ನೂರ ಐವತ್ತು ಲಕ್ಷ ಅರೇಹಳ್ಳಿಯಿಂದ ಹಿಡಿದು ಸಕಲೇಶ್ಪುರಕ್ಕೆ ಹೋಗ್ತಕ್ಕಂಥ ರಕ್ಷ ರಸ್ತೆ, ಅದಕ್ಕೆ ನೂರೈವತ್ತು ಲಕ್ಷ ರೂಪಾಯಿ ಗುದ್ದಲಿ ಪೂಜೆಯನ್ನು ನಮ್ಮೆಲ್ಲ ಮುಖಂಡರ ಗ್ರಾಮಸ್ಥರ ನೇತೃತ್ವದಲ್ಲಿ ಮಾಡಿದ್ವಿ. ಅದೇ ರೀತಿಯಲ್ಲಿ ಅಮೃತೇಶ್ವರ ದೇವಸ್ಥಾನ ಇರ್ತಕ್ಕಂಥದ್ದು ಹುತ್ತಳಲು ಅಂತಕ್ಕಂಥ ಗ್ರಾಮ, ಈ ಗ್ರಾಮ ರಸ್ತೆಯನ್ನು ಕಂಡಿಲ್ಲ ಅಂತಕ್ಕಂತಹ ಇದಿತ್ತು. ಇದಕ್ಕೂ ಸಹ ಪಿ ಆರ್ ಡಿಯಿಂದ ಒಂದು ಕಿಲೋಮೀಟರ್ ಕಾಂಕ್ರೀಟ್ ರಸ್ತೆಯನ್ನು ನಲವತ್ತು ಲಕ್ಷ ಅಂದಾಜಲ್ಲಿ ಇದಕ್ಕೂ ಸಹ ಪೂಜೆಯನ್ನು ಮಾಡ್ತಾ ಇದ್ದೀವಿ. ಅದ್ರ ಜೊತೆಯಲ್ಲಿ ಸೂರ್ಗೋಡಿರ್ಬೋದು, ಚಿಕ್ಕ ಬಿಕ್ಕೋಡಿರ್ಬೋದು, ಅದನ್ನು ಸಹ ಗುದ್ಲಿ ಪೂಜೆಯನ್ನು ಮಧ್ಯಾಹ್ನದ ಮೇಲೆ, ಅಂದರೆ ನಾ ಐದು ಗಂಟೆಯ ನಂತರ ನಾಲ್ಕು ರಸ್ತೆ ಗುದ್ಲಿ ಪೂಜೆಯನ್ನು ಮಾಡಿದ್ವಿ. ಅದ್ರ ಜೊತೆ ಜೊತೆಯಲ್ಲಿ ಆನೆಗಳ ಇದ್ರದ್ದು ತಾವು ಎಲ್ಲ ಜೊತೆಲಿದ್ರಿ, ಎಲ್ಲ ಕಾರ್ಯಕ್ರಮಗಳನ್ನ ನೆರವೇರಿಸಿದ್ವಿ. ಈ ಭಾಗದಲ್ಲಿ ನಿಮಗೆ ಗೊತ್ತಾಗುತ್ತೆ ರಸ್ತೆಗಳು ಯಾವ ಸ್ಥಿತಿನಲ್ಲಿದೆ, ಯಾವ ಇದರಲ್ಲಿದೆ ಅಂತಕ್ಕಂಥದ್ದು ನಿಮಗೆ ಗೊತ್ತಾಗುತ್ತೆ. ಏನು ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ಇದಕ್ಕೆ ಸಾಕ್ಷೀಭೂತರು ನೀವೇ. ನಿತ್ಯ ಮುಖ್ಯಮಂತ್ರಿಗಳನ್ನ, ಉಪಮುಖ್ಯಮಂತ್ರಿಗಳನ್ನ, ಸಂಬಂಧಪಟ್ಟ ಸಚಿವರನ್ನ ಮನವಿಯನ್ನು ಮಾಡ್ತಾ ಇದ್ವಿ. ಮನವಿಗೆ ಸ್ಪಂದಿಸಿ ಚೆಕ್ ಡ್ಯಾಮ್ಗಳಿರ್ಬೋದು, ರಸ್ತೆಗಳಿರ್ಬೋದು, ಒಂದಿಷ್ಟು ಹಣವನ್ನು ಕೊಡ್ತಾ ಇದ್ದಾರೆ, ಕೊಡೋದಕ್ಕೆ ಕೊಡ್ತಾ ಇದ್ದಾರೆ. ಅದಕ್ಕೆ ಎಲ್ಲಿ ಅವಶ್ಯಕತೆ ಇದೆ ಕ್ಷೇತ್ರದಲ್ಲಿ, ಪೂರ್ವದಿಂದ ಪಶ್ಚಿಮದವರೆಗೂ, ಉತ್ತರದಿಂದ ದಕ್ಷಿಣದವರೆಗೂ ಅವಶ್ಯಕತೆ ಇರತಕ್ಕಂಥ ರಸ್ತೆಗಳನ್ನ ನಾವು ಮಾಡ್ತಾ ಇದ್ದೀವಿ. ಆ ಅಮೌಂಟ್ ಸಾಕಾಗಲ್ಲ. ನೂರೈವತ್ತು ಲಕ್ಷ ಕಳೆದ ಬಾರಿ ಒಂದು ಕೋಟಿ ಅಲ್ಲಿಗೆ ಹಾಕಿದ್ದು, ಆ ಚರ್ಚ್ವರೆಗೂ ಆಗಿತ್ತು. ಇವತ್ತು ಚರ್ಚಿಂದ ನಮ್ಮ ಬಾರ್ಡ್ರ್ವರೆಗೂ ಒಂದೂವರೆ ಕೋಟಿ ಹಾಕಿದ್ದೀವಿ. ಅದು ರಾಜ್ಯ ಹೆದ್ದಾರಿಗೆ. ಇದು ಸುಮಾರು ಎಷ್ಟು ಕಿಲೋಮೀಟರ್ ಇದೆ ಭಾಷೆ ಇದು?
ಒಂದು ಪಾಯಿಂಟ್ ಎರಡು ಕಿಲೋಮೀಟರ್ ಐತೆ.
ಇವಾಗ ನಮಗೆ ಒಂದು ಕಿಲೋಮೀಟ್ರಷ್ಟು ರಸ್ತೆಯನ್ನು ಮಾಡ್ತೀವಿ. ರಸ್ತೆಯನ್ನು ಅದು ಕಾಂಕ್ರೀಟ್ ರಸ್ತೆಯನ್ನು ಮಾಡ್ತೀವಿ. ಈ ಭಾಗದಲ್ಲಿ ಯಾಕೆ ಅಂತ ಅಂದರೆ ಎಲ್ಲ ಶೀತ ಪ್ರದೇಶ ಆಗಿರೋದ್ರಿಂದ ಇದು ಕಾಂಕ್ರೀಟ್ ರಸ್ತೆಯನ್ನು ಈ ಇಲ್ಲಿಂದ ಪ್ರಾರಂಭ ಮಾಡ್ತೀವಿ.
ಮಳೆ ಮಳೆ
ಉಳಿದಂಥದ್ದನ್ನು ಮುಂದಿನ ಸೇರಿಸ್ಕೊಂಡು ಕಂಟಿನ್ಯೂಷನ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ.
ರಾಜ್ಯ ಹೆದ್ದಾರಿ
ಹೆದ್ದಾರಿ ಅರೇಹಳ್ಳಿ ಕ್ರಾಸ್ ಇದೆಯಲ್ಲ, ಚರ್ಚ್ ಕ್ರಾಸಿಂದ ಬ್ಯಾಟ್ರಿವರೆಗೂ
ಉಲ್ಲೆ ಉಲ್ಲೆ ಮಕ್ಕಿಂದ ಬ್ಯಾದ್ನೆ ಬ್ಯಾದ್ನೆ ಸೇರಿ.
ಅದು ಎಷ್ಟು ಎಷ್ಟು ಎಷ್ಟು
ಒಂದು ನೂರ ಐವತ್ತು ಲಕ್ಷ, ಒಂದೂವರೆ ಕೋಟಿ.
ಇದು ಸೂರ್.
ಕೋಡ್ದು ಐದು ಲಕ್ಷ, ನಮ್ಮ ಚಿಕ್ಕ ಬಿಕ್ಕೋಡ್ದು ಇಪ್ಪತ್ತು ಲಕ್ಷ.
ಈ ವೇಳೆ ಚಂದ್ರಶೇಖರ್, ಅಶೋಕ್, ಭರತ್, ಪ್ರಕಾಶ್, ಮಹೇಶ್ ಶೆಟ್ಟಿ, ಮಂಜುನಾಥ್ ಶೆಟ್ಟಿ, ಆನಂದ್, ಗುಂಡಪ್ಪರಾಜ್ ಹಾಗೂ ಮತ್ತಿತರರು ಹಾಜರಿದ್ದರು.
ಶ್ರೀ ಕ್ಷೇತ್ರ ಧರ್ಮಸ್ಥಳದ ಶ್ರೀ ಮಂಜುನಾಥ ಸ್ವಾಮಿಯ ಸನ್ನಿಧಾನಕ್ಕೆ ಅರಕಲಗೂಡು ತಾಲೂಕಿನಿಂದ ಎಂಟನೇ ವರ್ಷದ ಪಾದಯಾತ್ರೆ ಇಂದು ಭಕ್ತಿಭಾವದಿಂದ ಆರಂಭವಾಯಿತು. ಅರಕಲಗೂಡು ಎ ಮಂಜು ಅಭಿಮಾನಿ ಬಳಗ ಹಾಗೂ ಶ್ರೀ ಮಂಜುನಾಥ ಸ್ವಾಮಿ ಧರ್ಮಸ್ಥಳ ಪಾದಯಾತ್ರೆ ಸಮಿತಿಯ ನೇತೃತ್ವದಲ್ಲಿ ಅರ್ಕಲ್ಗೂಡಿನಿಂದ ಧರ್ಮಸ್ಥಳದವರೆಗೂ ನಡೆಯುವ ಈ ಪಾದಯಾತ್ರೆಗೆ ಮಾಜಿ ತಾಲೂಕು ಪಂಚಾಯತ್ ಅಧ್ಯಕ್ಷ ನರಸೇಗೌಡರು ಚಾಲನೆ ನೀಡಿದರು.
ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಪಾದಯಾತ್ರೆಯಲ್ಲಿ ಭಾಗವಹಿಸುವ ಎಲ್ಲ ಭಕ್ತಾದಿಗಳಿಗೆ ಭಗವಂತನು ಆಯಸ್ಸು ಹಾಗೂ ಉತ್ತಮ ಆರೋಗ್ಯವನ್ನು ಕರುಣಿಸಲಿ ಎಂದು ಪ್ರಾರ್ಥಿಸಿದರು. ಜನರಲ್ಲಿ ದೈವಭಕ್ತಿ ಹಾಗೂ ಸೇವಾ ಮನೋಭಾವ ಇನ್ನಷ್ಟು ಹೆಚ್ಚಾಗಲಿ, ಎಲ್ಲ ಯಾತ್ರಾರ್ಥಿಗಳು ಸುಗಮವಾಗಿ ಯಾತ್ರೆ ನೆರವೇರಿಸಿ ಸಂತೋಷದಿಂದ ಮರಳಲಿ ಎಂದು ಹಾರೈಸಿದರು.
ದಿನ ಎಂಟನೇ ವರ್ಷದ ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ಸನ್ನಿಧಾನಕ್ಕೆ ನಮ್ಮ ತಾಲೂಕಿನ ಸಹಸ್ರಾರು ಜನಗಳು ಪಾದಯಾತ್ರೆ ಮುಖಾಂತರ ಮಂಜುನಾಥ ಸ್ವಾಮಿಯ ದರ್ಶನವನ್ನು ಪಡೀಲಿಕ್ಕೆ ಹೋಗ್ತಿದ್ದಾರೆ. ಈ ಒಂದು ದರ್ಶನಕ್ಕೆ ಹೋಗ್ತಕ್ಕಂಥ ಎಲ್ಲ ಯಾತ್ರಾರ್ಥಿಗಳಿಗೆ ಮತ್ತು ಭಕ್ತಾದಿಗಳಿಗೆ ಆ ಭಗವಂತ ಒಳ್ಳೆಯ ಆಯಸ್ಸು ಆರೋಗ್ಯವನ್ನು ಕೊಟ್ಟು ಸಮಸ್ತ ಜನತೆಗೂ ಒಂದು ಆರೋಗ್ಯವನ್ನು ಕೊಡಲಿ ಅಂತ ಹೇಳ್ತಾ, ಇದೇ ಒಂದು ಉತ್ಸುಕತೆ ಈ ನಮ್ಮ ಜನತೆಯಲ್ಲಿ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಆ ಮಂಜುನಾಥ ಸ್ವಾಮಿಯ ಸೇವೆಯನ್ನು ಮಾಡ್ತಕ್ಕಂಥ ಮನೋಭಾವನೆ ಮೂಡಿ ಬರಲಿ ಅಂತ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ, ಹೋಗ್ತಕ್ಕಂಥ ಎಲ್ಲ ಯಾತ್ರಾರ್ಥಿಗಳು ಸುಗಮವಾಗಿ ಹೋಗಿ ಸಂತೋಷದಿಂದ ಹಿಂತಿರುಗಿ ಬರಲಿ ಅಂತ ಹೇಳಿ ಆ ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊಳ್ತೀನಿ.
ಬೆಳಗ್ಗೆ ಆರು ಗಂಟೆಗೆ ಪಾದಯಾತ್ರೆ ಆರಂಭವಾಗಿದ್ದು, ಯಾತ್ರಾರ್ಥಿಗಳಿಗೆ ಮಲ್ಲಿಪಟ್ಟಣದ ಪಿಎಸ್ ಕಲ್ಯಾಣ ಮಂಟಪದಲ್ಲಿ ಬೆಳಗಿನ ಉಪಹಾರದ ವ್ಯವಸ್ಥೆ ಮಾಡಲಾಗಿತ್ತು. ಮಧ್ಯಾಹ್ನ ಗೋಪಾಲಪುರದಲ್ಲಿ ಊಟದ ವ್ಯವಸ್ಥೆ ಕಲ್ಪಿಸಲಾಗಿದ್ದು, ಶನಿವಾರ ರಾತ್ರಿ ಶುಕ್ರವಾರ ಸಂತೆಯಲ್ಲಿ ತಂಗಲು ಅಗತ್ಯ ಸಕಲ ಸಿದ್ಧತೆಗಳನ್ನು ಮಾಡಲಾಗಿದೆ ಎಂದು ಪಾದಯಾತ್ರಾ ಸಮಿತಿಯ ಗಣೇಶ್ ಬಾಣದಹಳ್ಳಿ ಮಾಹಿತಿ ನೀಡಿದರು.
ಶ್ರೀ ಮಂಜುನಾಥ ಸ್ವಾಮಿ ಧರ್ಮಸ್ಥಳ ಪಾದಯಾತ್ರಾ ಸಮಿತಿ ಅರಕಲಗೂಡು ಇವು ಹಾಗೂ ಎ ಮಂಜು ಅಭಿಮಾನಿಗಳ ಬಳಗ ಅರಕಲಗೂಡು ಇವರ ನೇತೃತ್ವದಲ್ಲಿ ಎಂಟನೇ ವರ್ಷದ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಪಾದಯಾತ್ರಾ ಸಮಿತಿಯನ್ನು ಆಯೋಜನೆ ಮಾಡಿದ್ದು, ನಿನ್ನೆ ಅಂದರೆ ಶುಕ್ರವಾರ ಒಂದು ಒಂದು ಸಾವಿರ ಜನಕ್ಕೆ ಅನ್ನ ಸಂತರ್ಪಣಾ ಕಾರ್ಯಕ್ರಮ ಹಾಗೂ ಧಾರ್ಮಿಕ ಸಭೆಯನ್ನು ಮಾನ್ಯ ಶಾಸಕರಾದ ಎ ಮಂಜಣ್ಣನವರ ನೇತೃತ್ವದಲ್ಲಿ ಚಾಲನೆ ಕೊಟ್ಟಿದ್ದು, ಅದಾದ ನಂತರ ಈ ದಿನ ಶನಿವಾರ ಬೆಳಿಗ್ಗೆ ಆರು ಗಂಟೆಗೆ ತಾಲೂಕ್ ಪಂಚಾಯತಿ ಮಾಜಿ ಅಧ್ಯಕ್ಷರಾದ ನರಸೇಗೌಡರವರ ಒಂದು ಚಾಲನೆಯೊಂದಿಗೆ ಒಂದು ಇನ್ನೂರೈವತ್ತು ಜನ ಪಾದಯಾತ್ರೆಗಳು ಪ್ರಯಾಣವನ್ನು ಬೆಳೆಸಿದ್ವಿ. ಈಗ ನಾವು ತಿಂಡಿಗೆ ಪಿ ಜಿ ಪಿ ಎಸ್ ಕಲ್ಯಾಣ ಮಂಟಪ ಮಲ್ಪಣ್ಣದಲ್ಲಿ ತಿಂಡಿಯನ್ನು ಮಾಡಿ, ಮಧ್ಯಾಹ್ನ ಗೋಪಾಲ್ಪುರದಲ್ಲಿ ಊಟ ಮಾಡಿ, ರಾತ್ರಿ ಶುಕ್ರವಾರ ಸಂತೆಯಲ್ಲಿ ತಂಗುವ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಮಾನ್ಯ ಶಾಸಕರು ಹಾಗೂ ಅರಕಲಗೂಡಿನ ಪ್ರಮುಖ ಮುಖಂಡರುಗಳೆಲ್ಲ ಸೇರಿ ಒಂದು ಸಹಾಯ ಮಾಡಿದ್ದಾರೆ. ಹಾಗೂ ಈ ಪಾದಯಾತ್ರೆಗಳಿಗೆ ಒಂದು ಶುಭ ಆಗಲಿ ಅಂತ ಎಲ್ಲ ಹಾರೈಸಿದ್ದಾರೆ. ಅವರೆಲ್ಲರಿಗೂ ಸಹ ನಾವೊಂದು ಧನ್ಯವಾದಗಳನ್ನು ಹೇಳ್ತೀವಿ.
ಈ ಸಂದರ್ಭದಲ್ಲಿ ಪಾದಯಾತ್ರಾ ಸಮಿತಿಯ ಅಧ್ಯಕ್ಷರು, ಪದಾಧಿಕಾರಿಗಳು, ಸದಸ್ಯರು, ಯಾತ್ರಾರ್ಥಿಗಳು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಬೇಲೂರು ತಾಲೂಕಿನ ಬಿಕ್ಕೋಡು ಹೋಬಳಿ ಬೊಮ್ಮಡಿಹಳ್ಳಿ ಗ್ರಾಮದ ಬಳಿ ಜಿಲ್ಲಾ ಆನೆ ಕಾರ್ಯಪಡೆ ಕಟ್ಟಡ ನಿರ್ಮಾಣ ಮಾಡುತ್ತಿದ್ದು, ಅದು ಸಂಪೂರ್ಣ ಕಳಪೆಯಿಂದ ಕೂಡಿದೆ ಎಂದು ಗ್ರಾಮಸ್ಥರು ಹಾಗೂ ರೈತ ಸಂಘ ಸೇರಿದಂತೆ ಇತರರು ಅಸಮಾಧಾನ ವ್ಯಕ್ತಪಡಿಸಿದ ಹಿನ್ನೆಲೆಯಲ್ಲಿ ಸರ್ಕಾರದ ಯೋಜನೆ ಈ ರೀತಿ ಕಳಪೆ ಗುಣಮಟ್ಟ ಆಗಿರುವುದನ್ನು ವಿರೋಧಿಸಿ ಶಾಸಕರು ಅಧಿಕಾರಿಗಳೊಂದಿಗೆ ಭೇಟಿ ನೀಡಿ ಪರಿಶೀಲಿಸಿದರು.
ಈ ಬಗ್ಗೆ ಮಾತನಾಡಿದ ಅವರು, ಜಿಲ್ಲಾ ಆನೆ ಕಾರ್ಯಪಡೆ ಯೋಜನೆ ಇಟಿಎಫ್ ಕಟ್ಟಡವನ್ನು ನಿರ್ಮಾಣ ಮಾಡಲು ಇಲ್ಲಿ ಅರಣ್ಯ ಸಚಿವರಿಂದ ಭೂಮಿ ಪೂಜೆ ಮಾಡಿಸಲಾಗಿತ್ತು. ಆದರೆ ಇಲ್ಲಿ ಗುಣಮಟ್ಟದ ಕಾಮಗಾರಿಯಾಗದೇ ಇರುವ ಹಿನ್ನೆಲೆಯಲ್ಲಿ ಕೂಡಲೇ ಅದನ್ನು ನಿಲ್ಲಿಸಿ ಗುಣಮಟ್ಟದ ಕಾಮಗಾರಿ ಮಾಡುವಂತೆ ಸೂಚಿಸಿದ್ದಲ್ಲದೆ ತಾತ್ಕಾಲಿಕವಾಗಿ ಮಾಡಿದ್ದ ಕಾಮಗಾರಿ ತೆರವುಗೊಳಿಸಿ ಸರ್ಕಾರ ನೀಡಿರುವ ಅನುದಾನದಲ್ಲಿ ಗುಣಮಟ್ಟದ ಕಾಮಗಾರಿ ಮಾಡುವುದರ ಜೊತೆಗೆ ಎಲ್ಲ ರೀತಿಯ ಆನೆ ಕಾರ್ಯಪಡೆ ಯೋಜನೆಯ ಅಧಿಕಾರಿಗಳಿಗೆ ಅನುಕೂಲವಾಗುವಂತೆ ನಿರ್ಮಾಣ ಮಾಡಬೇಕು. ಎಲ್ಲರ ಒತ್ತಾಯದಂತೆ ಇಲ್ಲಿ ತಾತ್ಕಾಲಿಕ ಕಟ್ಟಡ ಬೇಕಿಲ್ಲ, ಗುಣಮಟ್ಟದ ಕಾಮಗಾರಿ ಆಗಬೇಕು. ಇದು ತುರ್ತಾಗಿ ಕಾಮಗಾರಿ ಮಾಡಬೇಕು. ಈಗಾಗಲೇ ಸರ್ಕಾರ ಇದಕ್ಕೆ ಅನುದಾನವನ್ನು ಬಿಡುಗಡೆ ಮಾಡಿದೆ. ಆನೆ ಕಾರ್ಯಪಡೆಯ ಸಿಬ್ಬಂದಿಗಳಿಗೆ ಇದರಿಂದ ಅನುಕೂಲ ಆಗಬೇಕೇ ಹೊರತು ಅನಾನುಕೂಲ ಆಗಬಾರದು ಎಂದರು.
ಸುಮಾರು ಏಳೆಂಟು ತಿಂಗಳಲ್ಲಿ ಮಾನ್ಯ ಅರಣ್ಯ ಸಚಿವರು ಬಂದು ಗುದ್ಲಿ ಪೂಜೆಯನ್ನು ಮಾಡಿದರು. ತಾವು ಸಹ ಅದಕ್ಕೆಲ್ಲ ಸಾಕ್ಷೀಭೂತರಾಗಿದ್ದಿರಿ. ಅದಾದ ನಂತರ ಕಾಮಗಾರಿ ಪ್ರಾರಂಭ ಆದಾಗ ಸ್ಥಳೀಯವಾಗಿ ಕಾಮಗಾರಿ ಕಳಪೆ ಇದೆ ಅಂತಕ್ಕಂಥದ್ದನ್ನು ಸ್ಥಳೀಯ ಎಲ್ಲ ಏನು ಗ್ರಾಮಸ್ಥರುಗಳು ಬಂದು ಇದನ್ನು ತಡೆಯನ್ನು ಹಿಡಿದಿದ್ರು. ಇದಕ್ಕೆ ಸಂಬಂಧಪಟ್ಟಂಗೆ ನಾನು ಸದನದಲ್ಲಿ ಇದರ ಬಗ್ಗೆ ಚರ್ಚೆಯನ್ನು ಮಾಡಿದ್ದೆ. ಮಾನ್ಯ ಸಚಿವರು ವಿಶ್ವಾಸವನ್ನು ವ್ಯಕ್ತಪಡಿಸಿದರು. ಮಾಡಿರ್ತಕ್ಕಂಥದ್ದನ್ನು ಖಂಡಿತವಾಗ್ಲೂ ಡೆಮಾಲೇಷನ್ ಮಾಡಿ ಅದನ್ನು ಹೊಸದಾಗಿ ಬಿಲ್ಡಿಂಗ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಅಂತಕ್ಕಂಥದ್ದನ್ನು ಹೇಳಿದರು. ಅದರ ಪೂರ್ವಭಾವಿಯಾಗಿ ಇವತ್ತು ನಮ್ಮ ಸಿ ಸಿ ಎಫ್ ಅವರು, D C F, A C F ಅವರೆಲ್ಲ ಬಂದು ಇದನ್ನು ಪರಿಶೀಲನೆ ಮಾಡಿದ್ವಿ. ಆಮೇಲೆ ಸ್ಥಳದಲ್ಲಿ ಏನು ಕಾಮಗಾರಿಯನ್ನು ವೀಕ್ಷಣೆ ಮಾಡಿ ಅದರದ್ದು ನ್ಯೂನ್ಯತೆಗಳನ್ನ ಹೇಳಿದರು. ಅವರೆಲ್ಲ ಈ ಭಾಗದ ಮುಖಂಡರುಗಳು ಇಲ್ಲಿದ್ದಾರೆ. ಅವರು ಸಹ ಇದ್ರ ಬಗ್ಗೆ ಏನೇನಾಗಿದೆ ಅಂತಕ್ಕಂಥದ್ದು ಕಳಪೆ ಕಾಮಗಾರಿ ಬಗ್ಗೆ ಪರಿಶೀಲನೆ ಆಗಿದೆ. ಈಗ ಎಲ್ಲರ ಒತ್ತಾಯ ಅಷ್ಟೇ, ಮೇಲ್ಗಡೆ ಸೀಟ್ ಹಾಕಿರ್ತಕ್ಕಂಥದ್ದು, ಫಸ್ಟ್ ಸೀಟ್ ಹಾಕಿರ್ತಕ್ಕಂಥದ್ದು, ನಮ್ಮಲ್ಲಿರ್ತಕ್ಕಂಥ ಸರ್ಕಾರ ಯಾವ ರೀತಿ ಹೆಂಗಿದ್ರು ಅನುದಾನ ಕೊಡ್ತಿತ್ತು, ಪರ್ಮನೆಂಟ್ ಇದನ್ನು ಮಾಡಬೇಕು, ಟೆಂಪ್ರವರಿ ಅಂತಕ್ಕಂಥದ್ದು ನಮ್ಮ ಇದರಲ್ಲಿ ಬರಬಾರ್ದು. ಯಾಕೆ ಅಂದರೆ ಇಲ್ಲಿ ನಾಳೆ ಆನೆಗಳು ಇರ್ತಕ್ಕಂಥದ್ದು ಇದೇ ಸರೌಂಡಿಂಗಲ್ಲಿ, ಕೇವಲ ನಾನು ಇನ್ನೂರು ಮೀಟ್ರಲ್ಲಿ ಆನೆ ಇದೆ. ಇಲ್ಲಿ ಬಂದು ಅಧಿಕಾರಿಗಳು, ಹೈಯರ್ ಆಫೀಸರ್ಸ್ಗಳು ಬಂದು ಇದ್ದಂಥ ಸಂದರ್ಭದಲ್ಲಿ ಟೆಂಪ್ರವರಿ ಆದರೆ ನಾಳೆ ಅನಾಹುತ ಆಗಬಾರ್ದು. ಇದು ಯಾರೇ ಆಗಲಿ, ಈ ಎಲಿಫೆಂಟ್ ಇವರು ಏನಿದ್ದಾರೆ ಇವತ್ತು ಆನೆ ಪಡೆಗಳಿದಾರಲ್ಲ, ಅವರು ವಾಸಸ್ಥಳ ಆದರೂ ಸಹ ಭದ್ರತೆಯಿಂದ ಇರಲಿ. ಯಾವುದೋ ಪ್ರೀಕ್ಯಾಸ್ಟ್ ಸ್ಲ್ಯಾಬನ್ನು ಹಾಕಿ ಪ್ರೀಕ್ಯಾಸ್ಟ್ ಸ್ಲ್ಯಾಬ್ನ ಆನೆ ಏನಾರು ಒಂಚೂರು ಹಿಂಗಂತು ಅಂತಂದರೆ ಎಲ್ಲ ಓಪನ್ ಆಗುತ್ತೆ, ಇವರ ಪ್ರಾಣಹಾನಿನೂ ಸಹ ಆಗಬಾರ್ದು ಅಂತಕ್ಕಂಥ ದೂರದೃಷ್ಟಿಯನ್ನು ಇಟ್ಕೊಂಡು ಇವತ್ತು ಇದು ಮಾಡಿದ್ದಾರೆ. ಈಗ ಇಲ್ಲೇನೇನಾಗಿದೆ ಕಳಪೆ ಕಾಮಗಾರಿ ಅಂತಕ್ಕಂಥ ತಮಗೀಗಾಗಲೇ ಗೊತ್ತಿದೆ. ಹಾಗಾಗಿ ಈ ಕಾಮಗಾರಿಯನ್ನು ಇದನ್ನು ಸಂಪೂರ್ಣ ತೆರವುಗೊಳಿಸಿ ಹೊಸದಾಗಿ ಏನು ಫೌಂಡೇಶನ್ ಇಲ್ಲಿರ್ತಕ್ಕಂಥದ್ದು, ಯಾವುದೇ ಒಂದು ಕಟ್ಟಡವನ್ನು ಮಾಡಬೇಕು ಅಂತ ಅಂದಾಗ ನಮಗೆ ಕಟ್ಟಡದ ಭದ್ರತೆ ಮುಖ್ಯ. ಫೌಂಡೇಶನ್ ಅಂತಕ್ಕಂಥದ್ದು ಬಹು ಮುಖ್ಯವಾಗಿರ್ತಕ್ಕಂಥದ್ದು. ಈ ಫೌಂಡೇಶನ್ನಲ್ಲಿ ಸರಿಯಾದ ಮಟ್ಟದಲ್ಲಿ ಫೌಂಡೇಶನ್ ಆಗಿಲ್ಲ ಅಂತಕ್ಕ ಫೌಂಡೇಶನ್ ಫೋಟೋನೂ ಸಹ ನನಗೆ ಕಳಿಸ್ಕೊಟ್ಟಿದ್ರು. ಅದ್ರ ಬಗ್ಗೆನೇ ನಾನು ಸದನದಲ್ಲಿ ಚರ್ಚೆ ಮಾಡಿದ್ದೆ. ಥರ್ಡ್ ಪಾರ್ಟಿ ರಿಪೋರ್ಟು ಅದು ಇದು ಅದಕ್ಕೆಲ್ಲ ಇದಿಲ್ಲ ಬಿಡಿ, ಅದರದ್ದು ಇದಿಲ್ಲ. ಹಿಂಗಾಗಿ ಫೌಂಡೇಶನ್ನ ಸಹ ಹೈಟ್ ಮಾಡೋದ್ರ ಮುಖಾಂತರ ಇದನ್ನು ಏನು ಮಾಡಿದ್ದಾರೆ ಇದನ್ನು ಸಂಪೂರ್ಣ ತೆರವುಗೊಳಿಸಿ ಫೌಂಡೇಶನ್ನ ಹೈಟ್ ಮಾಡ್ಕೊಂಡು ಸುಭದ್ರವಾದ ಗೋಡೆಯನ್ನು ಕಟ್ಟಿ ಒಳಗಡೆ ಪಾರ್ಟಿಷನ್ ಬೇಕಾದರೆ ಫೋರ್ ಇಂಚಸ್ ವಾಲ್ನ ಹಾಕ್ಕೊಂಡು ಈ ಪ್ರೀಕಾಸ್ಟಿಂಗ್ ಅಂತಕ್ಕಂಥದ್ದು ಬೇಡ ಅಂತ ಎಸ್ಟಿಮೇಟ್ನ ಚೇಂಜ್ ಮಾಡ್ಕೊಂಡು ಕಳಪೆ ಆಗಿರೋದ್ರಿಂದ ಈಗೇನು ಇದಕ್ಕೇನು ಒಂದು ರೂಪಾಯಿನೋ ಯಾವುದೇ ಥರದ ಆರ್ಥಿಕ ಇದು ಆಗಿಲ್ಲ.
ಹಾಗಾಗಿ ಇದನ್ನು ಸಂಪೂರ್ಣವಾಗಿ ಡೆಮಾಲೇಷನ್ ಮಾಡಿ ಕೊಡ್ತೀವಿ ಅಂತಕ್ಕಂಥ ಮಂತ್ರಿಗಳು ಹೇಳಿದ್ರು. ಈಗ ಚರ್ಚೆಯನ್ನು ಮಾಡಿದ್ವಿ. ನಮ್ಮ C C F D C F ಅವರೆಲ್ಲ ಇದಕ್ಕೆ ಸಂಪೂರ್ಣ ನೆಲಸಮ ಮಾಡಿ ಬೇರೆ ಕಟ್ಟಡವನ್ನು ಕಟ್ಟಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿಸ್ತೀವಿ. ಏನಾರ ಇದು ಆರ್ಥಿಕ ವೆಚ್ಚ ಜಾಸ್ತಿ ಆದರೆ ಸರ್ಕಾರದಲ್ಲಿ ಮಾಡಿಸ್ಕೊಡ್ತಕ್ಕಂಥದ್ದನ್ನು ಮಂತ್ರಿಗಳನ್ನ ಮನವಿ ಮಾಡ್ತಕ್ಕಂಥದ್ದನ್ನು ಮಾಡ್ತೀವಿ. ಒಟ್ಟಾರೆ ಯಾವುದನ್ನೇ ಮಾಡಿದರೂ ಸಹ ಒಂದು ಸ್ಥಿರವಾದಂಥ ಪರ್ಮನೆಂಟ್ ಒಂದು ಕಟ್ಟಡ ಆಗಬೇಕು ಅಂತಕ್ಕಂಥ ಸ್ಥಳೀಯರ ಅಪೇಕ್ಷೆ ಇದೆ. ಆ ಅಪೇಕ್ಷೆಗೆ ತಕ್ಕಂತೆ ಕೆಲಸವನ್ನು ಮಾಡ್ತೀವಿ ಅಂತಕ್ಕಂಥ ವಿಶ್ವಾಸ.
ನಂತರ ಮಾತನಾಡಿದ ಅರಣ್ಯ ಸಂರಕ್ಷಣಾ ಅಧಿಕಾರಿ ಏಳುಕುಂಡಲ, ಎಟಿಎಫ್ ಸಿಬ್ಬಂದಿಗಳಿಗೆ ಹಾಗೂ ಅಧಿಕಾರಿಗಳಿಗೆ ಇಲ್ಲಿ ಕಚೇರಿಯನ್ನ ಮಾಡಲಾಗುತ್ತಿದ್ದು ಗುಣಮಟ್ಟದ ಕಾಮಗಾರಿ ಮಾಡಲು ಸೂಚಿಸಿದ್ದೆವು. ಆದರೆ ಕೆಲವು ಸಣ್ಣ ಪುಟ್ಟ ಲೋಪದೋಷಗಳಾಗಿದೆ. ಈಗಿನ ನೂತನ ವಿನ್ಯಾಸದಲ್ಲಿ ಕಚೇರಿ ಪ್ರಾರಂಭ ಮಾಡಲು ಸಿದ್ಧತೆ ಮಾಡಿದ್ದರು. ಆದರೆ ಇದು ಶಾಶ್ವತವಾಗಿ ಗುಣಮಟ್ಟದ ಕಾಮಗಾರಿ ಮಾಡಲು ಸೂಚಿಸಿದ್ದು ಮೂರು ತಿಂಗಳ ಅವಧಿಯಲ್ಲಿ ಕಟ್ಟಡ ಪೂರ್ಣಗೊಳಿಸುವ ಭರವಸೆ ನೀಡಿದರು. ಈ ಭಾಗದಲ್ಲಿ ಮೂರು ಭಾಗಗಳಾಗಿ ಆನೆಗಳು ಬೇರ್ಪಟ್ಟಿದ್ದು ಅವುಗಳನ್ನು ನಿಧಾನವಾಗಿ ಕಾಡಿಗಟ್ಟುವ ಪ್ರಯತ್ನ ಮಾಡಲಾಗುತ್ತಿದೆ ಎಂದರು.
ಚರ್ಚೆ ಮಾಡಿದ್ವಿ. ನಾವು ಚರ್ಚೆ ಮಾಡಿ ಇಮಿಡಿಯೇಟ್ಲಿ ಒಂದು ಫೋರ್ ಫೈವ್ ಡೇಸ್ನಲ್ಲೇ ನಾವು ಕೆಲಸ ಶುರು ಮಾಡ್ತೀವಿ.
ಸರ್, ಈಗ ಇದು ಕಳಪೆ ಕಾಮಗಾರಿ.
ಇದರಲ್ಲಿ ನಾವು ಇಲ್ಲಿ ಆನೆ ಪ್ರಾಬ್ಲಮ್ ಭಾಳ ತೊಂದರೆ ಇದೆ. ಇಲ್ಲಿ ಕ್ಯಾಂಪನ್ನು ಎಸ್ಟಾಬ್ಲಿಷ್ ಮಾಡಬೇಕು, ಒಂದು ಒಂದೇ ತಿಂಗಳ ಒಳಗಡೆ ಫಿನಿಶ್ ಮಾಡಬೇಕು ಅನ್ನೋದು ನಮ್ಮ ಗುರಿ ಇತ್ತು. ಆದ್ದರಿಂದ ಆ ಒಂದೇ ತಿಂಗಳಿನಲ್ಲಿ ಮಾಡಬೇಕಂದ್ರೆ ಈಗ ಪ್ರೀಕ್ಯಾಸ್ಟ್ ಟೆಕ್ನಾಲಜಿ ಮತ್ತು ಪಫ್ ಶೀಟ್ಸ್ ಅನ್ನೋದು ಅಡ್ವಾನ್ಸ್ ಟೆಕ್ನಾಲಜಿನೇ. ಇಲ್ಲಿ ಪರ್ಮನೆಂಟ್ ಬಿಲ್ಡಿಂಗ್ಸ್ನಲ್ಲಿನೂ ಯೂಸ್ ಮಾಡೋದು ಅಷ್ಟು ಪರಿಸ್ಥಿತಿ ಇದೆ. ಬಟ್ ಇಲ್ಲಿ ಯಾವುದು ಸ್ಟ್ಯಾಂಡರ್ಡ್ಸ್ ಏನು ಕಡಿಮೆ ಆಗಿದೆಯೋ ಅದು ಬಗ್ಗೆ ನಾವು ಪರಿಶೀಲನೆ ಮಾಡ್ತೀವಿ. ಬಟ್ ಮೆಟೀರಿಯಲ್ಸ್ ಅನ್ನೋದು ಪಫ್ ಶೀಟು ಪ್ರೀಕಾಸ್ಟ್ ಅನ್ನೋದು ತರ್ಡ್ ತರ್ಡ್ ಫ್ಲೋರು ಫೋರ್ತ್ ಫ್ಲೋರ್ದು ಕಟ್ಟದಷ್ಟು ಪರಿಸ್ಥಿತಿನೂ ಇದೆ. ಆದ್ದರಿಂದ ನಾವು ಎಮರ್ಜೆನ್ಸಿನಲ್ಲಿ ಇಲ್ಲಿ ಜನರಿಗೂ ಅನುಕೂಲ ಆಗಬೇಕು ಅನ್ನೋದು ದೃಷ್ಟಿಯಿಂದನೇ ನಾವು ಫಾಸ್ಟಾಗಿ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಶುರು ಮಾಡಿದರು. ಅದಕ್ಕೂ ಇಂಜಿನಿಯರ್ನು ಕರೆಸಿದ್ರು, ಅದರಲ್ಲಿ ಇಂಪಾರ್ಟೆಂಟ್ ಎಕ್ಸ್ಪರ್ಟ್ ಇದ್ದಿದ್ದವರು ಕರೆಸಿದ್ರಿಂದ ಎಸ್ಟಿಮೇಷನ್ ಮಾಡಲಾಗಿದೆ. ಬಟ್ ಅದು ಇಲ್ಲಿ ತಂದು ಫೀಲ್ಡ್ನಲ್ಲಿ ಕೂರಿಸೋದು ಟೈಮ್ನಲ್ಲಿ ಹೆಚ್ಚು ಕಮ್ಮಿ ಆಗಿದೆ, ಅದಕ್ಕೂ ಒಪ್ಪುತ್ತೀವಿ, ಅದು ಎಲ್ಲ ಸರಿಪಡಿಸ್ತೀವಿ.
ಈಗ ಫೌಂಡೇಶನ್ನೇ.
ಮಾನ್ಯ ಮತ್ತು ನಾವು ನಾವು ಇಟ್ಟುಕೊಂಡದ್ದು ಗುರಿ ಬೇರೆ ಇತ್ತು. ಆ ಗುರಿದ ಪ್ರಕಾರ ಇಲ್ಲಿ ಬಂದಿಲ್ಲದ ಕಾರಣ ಅದು ಮಾನ್ಯ ಶಾಸಕರು ಮತ್ತು ಸ್ಥಳೀಯರು ಎಲ್ಲರೂ ಐಡೆಂಟಿಫೈ ಮಾಡಿದರು. ಆದ್ದರಿಂದ ಇಮಿಡಿಯೇಟಾಗಿ ನಾವು ಅದನ್ನು ಸರಿಪಡಿಸಿ ಎಲ್ಲದಕ್ಕೂ ಆಮೋದಯೋಗ್ಯವಾದ ಒಂದು ಬಿಲ್ಡಿಂಗು ಕಟ್ತೀವಿ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ಈ ಸಂದರ್ಭದಲ್ಲಿ ಜಿಲ್ಲಾ ಉಪ ಸಂರಕ್ಷಣಾಧಿಕಾರಿ Saurabh, A C F Mohan Kumar, Madhusudan, R F O Yathish, B J P taluk ಅಧ್ಯಕ್ಷ ಸಂಜಯ್ ಕೌರಿ, ಹೋಬಳಿ ಅಧ್ಯಕ್ಷ ನಟರಾಜ್, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಮೋಹನ್, ರೇಣುಕಾನಂದ, ಬಸವರಾಜ್, ಪ್ರಾಥಮಿಕ ಕೃಷಿ ಪತ್ತಿನ ಅಧ್ಯಕ್ಷ ಭರತ್ ಇತರರು ಹಾಜರಿದ್ದರು.
ಬೇಲೂರು ತಾಲೂಕಿನ ಹಳೇಬೀಡು ಹೋಬಳಿಯ ಪುಷ್ಪಗಿರಿಯಲ್ಲಿ ಜನವರಿ ಮೂರರಿಂದ ಆರರವರೆಗೆ ನಾಲ್ಕು ದಿನಗಳ ಕಾಲ ಸುಭಾಷ್ ಪಾಲೇಕರ್ ನೈಸರ್ಗಿಕ ಕೃಷಿ ಪದ್ಧತಿಯ ಕುರಿತು ಬೃಹತ್ ಕಾರ್ಯಾಗಾರವನ್ನು ನಡೆಯಲಿದ್ದು, ಇಂದು ಅಧಿಕೃತ ಪುಷ್ಪಗಿರಿ ಮಠದಲ್ಲಿ ಶ್ರೀ ಸೋಮಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು ಚಾಲನೆ ನೀಡಿದರು.
ಈ ಬಗ್ಗೆ ಮಾತನಾಡಿದ ಅವರು, ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ಹಾಗೂ ಪುಷ್ಪಗಿರಿ ಸಂಸ್ಥೆಗಳ ಜಂಟಿ ಆಶ್ರಯದಲ್ಲಿ ಈ ಕಾರ್ಯಕ್ರಮ ನಡೆಯಲಿದೆ. ನೈಸರ್ಗಿಕ ಕೃಷಿಯ ಪ್ರವರ್ತಕರು ಹಾಗೂ ಮಹಾರಾಷ್ಟ್ರದ ಪದ್ಮಶ್ರೀ ಪುರಸ್ಕೃತ ಡಾಕ್ಟರ್ ಸುಭಾಷ್ ಪಾಲೇಕರ್ ಈ ಶಿಬಿರದಲ್ಲಿ ಪಾಲ್ಗೊಂಡು ರೈತರಿಗೆ ವೈಯಕ್ತಿಕವಾಗಿ ಮಾರ್ಗದರ್ಶನ ನೀಡಲಿದ್ದಾರೆ. ರೈತರು ಕೃಷಿಗಾಗಿ ಹೊರಗಿನಿಂದ ಯಾವುದೇ ದುಬಾರಿ ಸಾಮಗ್ರಿಗಳನ್ನು ಖರೀದಿಸದೆ ತಮ್ಮ ಹೊಲದಲ್ಲಿಯೇ ಲಭ್ಯವಿರುವ ವಸ್ತುಗಳಿಂದ ಬೀಜೋಪಚಾರ, ಗೊಬ್ಬರ ಮತ್ತು ಕೀಟನಾಶಕಗಳನ್ನು ತಯಾರಿಸಿಕೊಳ್ಳುವ ಮೂಲಕ ಪರಿಸರ ಸ್ನೇಹಿ ಹಾಗೂ ಆರೋಗ್ಯಕರ ಕೃಷಿ ಮಾಡುವ ತಂತ್ರಜ್ಞಾನವನ್ನು ಇಲ್ಲಿ ಕಲಿಸಲಾಗುತ್ತಿದೆ. ರೈತ ಸಮುದಾಯವು ಸಾಲದ ಸುಳಿಯಿಂದ ಹೊರಬಂದು ಬೀಜದಿಂದ ಮಾರುಕಟ್ಟೆಯವರೆಗೆ ಸ್ವಾವಲಂಬಿಯಾಗಬೇಕು ಮತ್ತು ಮಣ್ಣಿನ ಫಲವತ್ತತೆಯನ್ನು ಕಾಪಾಡಿಕೊಂಡು ರೋಗಮುಕ್ತ ಬೆಳೆಗಳನ್ನು ಬೆಳೆಯಬೇಕು ಎಂಬುದು ಈ ಕಾರ್ಯಾಗಾರದ ಆಶಯವಾಗಿದೆ ಎಂದರು. ಈ ಸಂದರ್ಭದಲ್ಲಿ ರಾಜ್ಯ ಸಾಮೂಹಿಕ ರೈತ ಮಂಡಳಿಯ ಅಧ್ಯಕ್ಷ ಮೂರ್ತಿ ಕಣ್ಗಾಲ್, ಮಂಜು ಮರ್ಕುಲಿ, ರಾಜ್ಯ ಸಾಮೂಹಿಕ ರೈತ ಮಂಡಳಿಯ ಬಿಟ್ಟಗೋಡನಹಳ್ಳಿ ಪ್ರಕಾಶ್, ಬಿಟ್ಟಗೋಡನಹಳ್ಳಿ ಸುರೇಶ್, ರಾಜಣ್ಣ ಮತ್ತಿತರರು ಉಪಸ್ಥಿತರಿದ್ದರು.
ನಾಗರಿಕ ಬಂಧುಗಳೇ ಹಾಗೂ ರೈತ ಬಾಂಧವರೇ, ಪುಷ್ಪಗಿರಿ ಕ್ಷೇತ್ರದಲ್ಲಿ ಒಂದು ಐತಿಹಾಸಿಕ ಕಾರ್ಯಕ್ರಮ ಜನವರಿ ಮೂರರಿಂದ ಆರರವರೆಗೆ ನಿರಂತರವಾಗಿ ನಾಲ್ಕು ದಿನಗಳ ಕಾಲ ನಡೀತಾ ಇದೆ. ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ನೈಸರ್ಗಿಕ ಕೃಷಿ ಪದ್ಧತಿಯನ್ನ ರಾಜ್ಯದ ಮೂಲೆ ಮೂಲೆಗೂ ತಲುಪಿಸುವ ಸಲುವಾಗಿ ರೈತರನ್ನ ಸ್ವಾವಲಂಬಿಯಾಗಿ ಈ ರಾಜ್ಯದಲ್ಲಿ, ದೇಶದಲ್ಲಿ ರೈತರಿಗೆ ಮಾಹಿತಿ ಕೊಡಬೇಕು, ರೈತರನ್ನ ಬೆಳೆಸಬೇಕು ಅನ್ನೋ ಸಲುವಾಗಿ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಸಮ್ಮುಖದಲ್ಲಿ ಒಗ್ಗಟ್ಟನ್ನು ಪ್ರದರ್ಶನ ಮಾಡುವ ಜೊತೆಯಲ್ಲಿ ಎಲ್ಲರ ಕೈ ಜೋಡಿಸಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಪ್ರೊಫೆಸರ್ ನಂಜುಂಡಸ್ವಾಮಿಯವರ ಆದರ್ಶಗಳನ್ನು ಮತ್ತು ಇಡೀ ರೈತರಿಗಾಗಿ ಜೀವನ ಮುಡುಪಾಗಿಟ್ಟ ಎಲ್ಲ ರೈತ ಹೋರಾಟಗಾರರ ನಿಜವಾಗ್ಲೂ ಅವರ ಬದುಕನ್ನೇನು ಈ ರೈತರಿಗಾಗಿ ಮುಡುಪಾಗಿಟ್ಟಿದ್ದಾರೆ. ಅವರ ಸ್ಮರಣೆಗಾಗಿ, ಅವರ ಹೋರಾಟದ ಸವಿನೆನಪುಗಳನ್ನು ನೆನಪು ಮಾಡಿಕೊಳ್ಳೋದಕ್ಕಾಗಿ ಹಸಿರು ಸೇನೆ ಮತ್ತು ರೈತ ಸಂಘದ ನೇತೃತ್ವದಲ್ಲಿ ಮೂರರಿಂದ ಏಳನೇ ತಾರೀಕಿನವರೆಗೂ ಕೂಡ ನೈಸರ್ಗಿಕ ಕೃಷಿ, ಸಹಜ ಕೃಷಿಯನ್ನ ರೈತರು ಹೇಗೆ ಮಾಡಿಕೊಳ್ಬೇಕು, ಹೇಗೆ ರೈತರು ಸ್ವಾವಲಂಬಿಯಾಗಿ ಬದುಕಬೇಕು, ಹೇಗೆ ತಮ್ಮ ಜಮೀನನ್ನ ಉಳಿಸ್ಬೇಕು, ಭೂಮಿಯನ್ನ ಉಳಿಸ್ಬೇಕು, ರೈತರು ಉಳಿಬೇಕು ಅನ್ನುವ ನಿಟ್ಟಿನಲ್ಲಿ
ಡಾಕ್ಟರ್ ಪದ್ಮಭೂಷಣ ಪ್ರಶಸ್ತಿ ಪಡೆದಂಥ ಮಹಾರಾಷ್ಟ್ರದವರಾದಂಥ ಸುಭಾಷ್ ಪಾಳೇಕರ್ ಅವರವರು ಈ ಕಾರ್ಯಾಗಾರದಲ್ಲಿ ತಮ್ಮ ಅನುಭವವನ್ನು ನಾಲ್ಕು ದಿನಗಳ ಕಾಲ ಹಂಚಿಕೊಳ್ಳಲಿದ್ದಾರೆ. ಇದೊಂದು ಬಹಳ ವಿಶೇಷವಾದಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಇಡೀ ರಾಜ್ಯದ ಗ್ರಾಮೀಣ ಭಾಗದ ರೈತರು ಭಾಗವಹಿಸ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಬೇರೆ ಬೇರೆ ರಾಜ್ಯಗಳಿಂದ ರೈತರು ಕೂಡ ಇದರಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಈಗಾಗಲೇ ಬೇರೆ ಬೇರೆ ದೇಶಗಳಿಂದಲೂ ಕೂಡ ಶ್ರೀಲಂಕಾ, ನೇಪಾಳ್, ಬಾಂಗ್ಲಾ, ಬೇರೆ ಬೇರೆ ರಾಜ್ಯಗಳಲ್ಲಿ, ದೇಶಗಳಲ್ಲಿ ರೈತರು ಕೂಡ ಆಸಕ್ತಿಯಿಂದ ಭಾಗವಹಿಸ್ತಾ ಇದ್ದಾರೆ. ಹಾಗಾಗಿ ಏನು ಈ ಮೂರು ನಾಲ್ಕು ದಿನಗಳ ಕಾಲ ನಡೆಯುವ ಈ ಕೃಷಿ ತರಬೇತಿ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು ಪಾಲ್ಗೊಂಡು ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿಕೊಡ್ಬೇಕಾಗಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೇವೆ. ಆ ನಿಟ್ಟಿನಲ್ಲಿ ಇವತ್ತು ಕ್ಷೇತ್ರದಿಂದ ಒಂದು ಮಾಹಿತಿಗೋಸ್ಕರವಾಗಿ ರೈತರಿಗೆ ಗಮನಕ್ಕೆ ಬರಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಪ್ರಚಾರಕ್ಕೆ ಇವತ್ತೆಲ್ಲ ನಮ್ಮ ರೈತ ಸಂಘದ ಮುಖಂಡರ ನೇತೃತ್ವದಲ್ಲಿ, ರೈತ ಸಂಘದ ಸದಸ್ಯರ ನೇತೃತ್ವದಲ್ಲಿ ಇವತ್ತು ಚಾಲನೆಯನ್ನ ಕೊಡ್ತಾ ಇದ್ದೇವೆ. ಬಹುಶಃ ಇದು ಎರಡು ತಿಂಗಳ ಹಿಂದೆನೆ ಕಾರ್ಯಕ್ರಮವನ್ನು ರೂಪಿಸಿತ್ತು. ಇವತ್ತು ಈ ಕಾರ್ಯಕ್ರಮಕ್ಕೆ ಒಂದು ಚಾಲನೆಯನ್ನು ಕೊಡುವ ಮುಖಾಂತರ ನಮ್ಮ ಕಣಗಾಲ್ ಮೂರ್ತಣ್ಣನವರು ಮತ್ತು ನಮ್ಮ ತಾಲೂಕಾ ಎಲ್ಲ ಮುಖಂಡರುಗಳು, ಹೋಬಳಿಯ ಅಧ್ಯಕ್ಷರು, ಎಲ್ಲ ಸಂಘದ ಸದಸ್ಯರು ಇವತ್ತು ಬಹಳ ಕೆಲಸವನ್ನು ಇದಕ್ಕೆ ಮಾಡ್ತಾ ಇದ್ದಾರೆ ರೈತರನ್ನ ಕೂಡಿಸೋದಕ್ಕಾಗಿ. ಮತ್ತು ವಿಶೇಷವಾಗಿ ಕಾರ್ಯಕ್ರಮಕ್ಕೆ ನಾಲ್ಕು ದಿನಗಳ ಕಾಲ ಬಂದಂತ ರೈತರಿಗೆ ಊಟ, ವಸತಿ ಸೌಲಭ್ಯಗಳನ್ನ ಇವತ್ತು ಮಾಡ್ತಾ ಇದ್ದಾರೆ. ರೈತ ನಮ್ಮ ತಂಡ, ನಮ್ಮ ರೈತರ ಸಂಘ ಸದಸ್ಯರು ಬಹಳ ಕಂಕಣಬದ್ಧವಾಗಿ ನಿಂತುಕೊಂಡು ಇವತ್ತು ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದರಲ್ಲಿ ವಿಶೇಷವಾಗಿ ನಮ್ಮ ಮಹಿಳಾ ರೈತರಿದ್ದಾರೆ. ಎಲ್ಲ ರೈತರು, ರೈತರು ಅಂತಂದ್ರೆ ಇದು ಜಾತಿ ಮತವನ್ನು ಮೀರಿ ನಿಂತಿರುವಂತಹ ಒಂದು ಶಕ್ತಿ ಇದು. ಅಂತ ಶಕ್ತಿ ನಿಜವಾಗ್ಲೂ ಇದು ಆಗ್ಲಿ ಎನ್ನುವಂತ ಮಾತನ್ನು ಕೂಡ ಹೇಳ್ತಾ, ಇಲ್ಲಿ ಒಂದು ಸಾವಿರ ಜನಕ್ಕೆ ಆಸನಕ್ಕೆ ವ್ಯವಸ್ಥೆ ಮಾಡಿದೆ. ಸಾವಿರ ಜನ ಕೃಷಿಕರು, ಆಸಕ್ತ ಕೃಷಿಕರು, ಬರೇ ಕೃಷಿಕರಲ್ಲ, ಆಸಕ್ತ ಕೃಷಿ.
ಈಗ ಮತ್ತೊಮ್ಮೆ ಹೆಡ್ಲೈನ್.
ಅಟಲ್ ಬಿಹಾರಿ ವಾಜಪೇಯಿಯವರ ನೂರ ಒಂದನೇ ಜನ್ಮ ಶತಮಾನೋತ್ಸವ ಸ್ಮರಣಾರ್ಥವಾಗಿ ಸಸಿಗಳನ್ನು ನೆಡುವ ಪರಿಸರ ಸ್ನೇಹಿ ಅಭಿಯಾನ. ವಾಜಪೇಯಿ ಅವರು ಪ್ರಪಂಚ ಕಂಡ ಶ್ರೇಷ್ಠ ವಾಗ್ಮಿ ಹಾಗೂ ಸಂಘಟಕ ನಾಯಕ. ಕಾರ್ಯಕ್ರಮದಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಸಿದ್ದೇಶ್ ನಾಗೇಂದ್ರ ಅಭಿಮತ. ಹಾಸನ ಜಿಲ್ಲಾ ಬ್ರಾಹ್ಮಣ ಸಭಾ ವತಿಯಿಂದ ವಿಶ್ವಹಿತ ಚಿಂತಕರ ಸಮಾವೇಶ, ಧಾರ್ಮಿಕ ಜಾಗೃತಿ ಹಾಗೂ ಸಂಸ್ಕಾರಗಳ ಮಹತ್ವಕ್ಕೆ ಒತ್ತು. ಕರ್ನಾಟಕ ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶ ಶ್ರೀಶಾನಂದ ಅಭಿಮತ.
ಇದಿಷ್ಟು ಈವರೆಗಿನ ಪ್ರಮುಖ ಸುದ್ದಿಗಳು. ಸಮಗ್ರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ಎಕ್ಸ್ಪ್ರೆಸ್ ಕನ್ನಡ, ಪಯಣ ನಿಮ್ಮೊಂದಿಗೆ.